ನಮಸ್ಕಾರ ಸ್ನೇಹಿತರೆ, Mane Adige ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ರವೆ ಉಂಡೆ ಮಾಡಿ ತೋರಿಸಿದ್ದೀನಿ. ಕೆಲವೊಂದು ಸರಿ ಮನೇಲಿ ಫಂಕ್ಷನ್ ಇದ್ದರೆ, ಹಬ್ಬ ಏನಾದರೂ ಇದ್ದರೆ ಬೇಗನೆ ಮಾಡ್ಕೊಬಿಡ್ಬೋದು. ತುಂಬ ಸಾಫ್ಟಾಗಿ, ತುಂಬ ರುಚಿಯಾಗಿ ಚೆನ್ನಾಗಾಗಿತ್ತು. ಮಾಡೋದು ಯಾವ ಥರ ಅಂತ ನೋಡೋಣ. ಇಲ್ಲಿ ಮೀಡಿಯಮ್ ರವೆನ ತೊಗೊಂಡಿದ್ದೀನಿ. ನಾನು ಸ್ವಲ್ಪ ಜಾಸ್ತಿ ಮಾಡ್ತಿದ್ದೀನಿ. ನೀವು ಯಾವ್ದಾದ್ರು ಒಂದು ಕಪ್ ಅಳತೆಯಲ್ಲಿ ನೀವು ಮಾಡ್ಕೋಬೋದು. ಈಗ ನೋಡಿ, ಇಲ್ಲಿ ಗೋಡಂಬಿ, ದ್ರಾಕ್ಷಿ, ಬಾದಾಮಿನ ತೊಗೊಂಡಿದ್ದೀನಿ. ಅದಾದಮೇಲೆ ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ. ಒಂದು ಮೂರು ಸ್ಪೂನಷ್ಟು ತುಪ್ಪ ತೊಗೊಂಡಿದ್ದೀನಿ. ಇಷ್ಟೇ ಸಾಕಾಗಿದೆ ನನಗೆ. ಈಗ ಒಂದು ಕಪ್ಪಲ್ಲಿ ನೀವೇನಾದರೂ ರವೆ ತೊಗೋತೀರಾ ಅಂದರೆ ಮುಕ್ಕಾಲು ಕಪ್ಪಷ್ಟು ಸಕ್ಕರೆ, ಅರ್ಧ ಭಾಗದಷ್ಟು ಕೊಬ್ಬರಿ ತೊಗೊಂಡ್ರೆ ಅಳತೆ ಸರಿಯಾಗುತ್ತೆ. ಈ ಥರ ಹಾಕಿದ್ರಿ ಅಂದರೆ ಸಕ್ಕರೆ ಕರೆಕ್ಟಾಗುತ್ತೆ, ಸಿಹಿ ಪ್ರಮಾಣ. ಈಗ ಮಾಡೋದು ಯಾವ ಥರ ಅಂತ ನೋಡೋಣ. ಈಗ ಫಸ್ಟು ಈ ಗೋಡಂಬಿ ದ್ರಾಕ್ಷಿನ ಈ ತುಪ್ಪದಲ್ಲಿ ಹುರ್ಕೋಬೇಕಾಗತ್ತೆ. ಒಂದು ಬಾಣಲಿ ಇಟ್ಟು ಇದರಲ್ಲಿ ಒಂದು ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಂಡಿದ್ದೀನಿ. ಈಗ ಈ ಗೋಡಂಬಿ ದ್ರಾಕ್ಷಿನೆಲ್ಲ ಸೇರಿಸ್ಕೊಂಡು ಸ್ವಲ್ಪ ಬಣ್ಣ ಚೇಂಜ್ ಆಗೋ ತನಕ ಹುರ್ಕೋಬೇಕು. ನೀವು ಬೇರೆ ದ್ರಾಕ್ಷಿ ಹಾಕಿ ಮಾಡಿದ್ರೂ ಕೂಡ ಈ ರವೆ ಉಂಡೆ ತುಂಬಾ ಚೆನ್ನಾಗಾಗತ್ತೆ. ಬೇಕಿದ್ರೆ ನೀವು ಸ್ವಲ್ಪ ಎಳ್ಳು ಮತ್ತು ಗಸಗಸೆ ಕೂಡ ಸೇರಿಸ್ಕೋಬೋದು. ಈಗ ನೋಡಿ, ಹುರಿದಿದ್ದಾಗಿದೆ. ಇದನ್ನೀಗ ತೆಗೆದಿಟ್ಕೊಂಡು ಈಗ ಕೊಬ್ಬರಿನ ಹುರ್ಕೋತಿದ್ದೀನಿ. ನೀವು ಕೊಬ್ಬರಿನ ಬೇರೆ ಬೆಚ್ಚಗೆ ಮಾಡಿಕೊಂಡ್ರೂ ಸಾಕಾಗತ್ತೆ, ಇಲ್ದಿದ್ರೆ ಕಲರ್ ಚೇಂಜ್ ಆಗೋ ತನಕ ಹುರ್ಕೊಂಡ್ರೂ ಚೆನ್ನಾಗಿರುತ್ತೆ. ಈಗ ಇದು ಕೂಡ ಹುರ್ಕೊಂಡಿದ್ದಾಗಿದೆ. ಇದನ್ನೀಗ ತೆಗೆದಿಟ್ಕೋತಿದ್ದೀನಿ. ಮತ್ತು ಇದೇ ಬಾಣಲಿಗೆನೆ ರವೆನ ಸೇರಿಸ್ಕೊಂಡು ಹುರ್ಕೋತಿದ್ದೀನಿ. ರವೆನ ಹುರ್ಕೋಬೇಕಾದ್ರೆ ಎರಡು ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಂಡಿದ್ದೀನಿ. ಅಲ್ಲಿಗೆ ಮೂರು ಸ್ಪೂನಷ್ಟು ತುಪ್ಪ ಸಾಕಾಗಿದೆ. ಈಗ ಒಂದು ಸ್ಪೂನ್ ಹಾಕಿದ್ದೀನಿ. ಮತ್ತು ಎರಡು ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಂಡು ಸ್ವಲ್ಪ ಘಮ ಬರೋ ತನಕ, ರವೆ ಘಮ ಬರುತ್ತೆ ನೋಡಿ, ಅಲ್ಲಿ ತನಕ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ರೆ ಸಾಕಾಗುತ್ತೆ. ಮೊದಲೇ ಹೇಳ್ದಂಗೆ ಒಂದು ಕಪ್ಪಷ್ಟು ರವೆಗೆ ಮುಕ್ಕಾಲು ಕಪ್ಪಷ್ಟು ಸಕ್ಕರೆ, ಅರ್ಧ ಭಾಗದಷ್ಟು ಕೊಬ್ಬರಿ ತುರಿ ಹಾಕಿದರೆ ಚೆನ್ನಾಗಾಗುತ್ತೆ. ಈಗ ಇದು ಕೂಡ ಅಷ್ಟೇ ಚೆನ್ನಾಗಿ ಹುರಿದಿದ್ದಾಗಿದೆ. ಇದನ್ನು ಒಂದು ಬೇಸನಿಗೆ ತೆಗೆದಿಟ್ಕೋತಿದ್ದೀನಿ. ಈ ಥರ ಬಿಸಿ ಇದ್ದಾಗಲೇ ಒಂದು ಮಿಕ್ಸಿ ಜಾರಿಗೆ ಹಾಕಿ ಇದಕ್ಕೆ ಸ್ವಲ್ಪ ಸಕ್ಕರೆನ ಸೇರಿಸ್ಕೊಂಡು ಇದನ್ನು ಪುಡಿ ಮಾಡ್ಕೋಬೇಕು. ತುಂಬ ಪೌಡ್ರಾಗಿ ಮಾಡ್ಕೋಬಾರ್ದು, ತರಿ ತರಿನೇ ಇರಬೇಕು ಸ್ನೇಹಿತರೆ. ಈಗ ಇಲ್ಲಿ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಎರಡು ಸರಿ ಇದನ್ನು ಪುಡಿ ಮಾಡ್ಕೊಂಡಿದ್ದೀನಿ. ಅರ್ಧ ಭಾಗದಷ್ಟು ರವೆ ಸೇರಿಸಿದ್ದಾಗಿದೆ, ಅರ್ಧ ಭಾಗದಷ್ಟು ಸಕ್ಕರೆನ ಸೇರಿಸ್ಕೊಂಡಿದ್ದೀನಿ. ಈಗ ಪುಡಿ ಮಾಡ್ಕೊಂಡಾದಮೇಲೆ ಒಂದು ಬೇಸನಿಗೆ ಸೇರಿಸ್ಕೊತಿದ್ದೀನಿ. ಮತ್ತೆ ಒಂದು ಸರಿ ಕೂಡ ಪುಡಿ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಈಗ ಹುರಿದಿಟ್ಕೊಂಡಿದ್ದೆ ನೋಡಿ ಕೊಬ್ಬರಿ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಈ ಗೋಡಂಬಿ ದ್ರಾಕ್ಷಿ ಕೂಡ ಸೇರಿಸ್ಕೊಂಡಿದ್ದೀನಿ. ಏಲಕ್ಕಿ ಪೌಡ್ರನ್ನ ಸ್ವಲ್ಪ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಈಗ ಎರಡು ಸರಿ ರುಬ್ಬಿರೋದ್ರಿಂದ ಸಕ್ಕರೆ ಜಾಸ್ತಿ ಕಮ್ಮಿ ಅಂತೆಲ್ಲ ಆ ಕಡೆ ಈ ಕಡೆ ಆಗಿರುತ್ತೆ. ಏಲಕ್ಕಿ ಪೌಡ್ರು ಎಲ್ಲ ಕಡೆನೂ ಹರಡಬೇಕು. ಹಾಗಾಗಿ ಸ್ವಲ್ಪ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ಥರ ಮಿಕ್ಸ್ ಮಾಡಬೇಕಾದ್ರೇ ಒಂದು ಕಪ್ಪಷ್ಟು ಹಾಲನ್ನು ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಈಗ ನೋಡಿ, ಎಲ್ಲ ಕಡೆನೂ ಹೊಂದ್ಕೊಳ್ಳೋಂಗೆ ಮಿಕ್ಸ್ ಮಾಡ್ಕೊತಿದ್ದೀನಿ.
ಈಗ ಮಿಕ್ಸ್ ಮಾಡ್ಕೊಂಡಾದಮೇಲೆ ಹಾಲನ್ನು ಸೇರಿಸ್ಕೊಂಡಿದ್ದೀನಿ. ಹಾಲನ್ನು ನೀವು ಜಾಸ್ತಿ ಸೇರಿಸ್ಕೊಂಡ್ರಿ ಅಂದರೆ ತುಂಬ ಸಾಫ್ಟಾಗಿ ಆಗ್ಬಿಡ್ತು ಅಂದರೆ ರವೆ ಉಂಡೆ ತಿನ್ನೋದಕ್ಕಷ್ಟು ಚೆನ್ನಾಗಿರಲ್ಲ. ನೀವು ಹಾಲನ್ನು ನೋಡಿ ಸೇರಿಸ್ಕೊಳ್ಳಿ. ಈಗ ನೋಡಿ, ಹಾಲನ್ನು ಸೇರಿಸ್ಕೊಂಡಾದಮೇಲೆ ಈ ಬಿಸಿ ಹಾಲಿಗೆ ಸಕ್ಕರೆ ಸ್ವಲ್ಪ ಮೆಲ್ಟ್ ಆದಂಗೆ ಆಗುತ್ತೆ, ಉಂಡೆ ಕಟ್ಟೋಕ್ಕೂ ಕೂಡ ಸರಿಯಾಗತ್ತೆ. ಈಗ ಒತ್ತಿ ಒತ್ತಿ ಉಂಡೆಗಳನ್ನ ಕಟ್ಕೋಬೇಕಾಗತ್ತೆ. ನನ್ನ ಚಾನಲ್ ಇಷ್ಟ ಆಗೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ ಸ್ನೇಹಿತರೆ. ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ನೋಡಿ, ಈಗ ರವೆ ಉಂಡೆಗಳು ರೆಡಿಯಾಗಿದೆ. ತುಂಬ ರುಚಿಯಾಗಿ ತುಂಬ ಚೆನ್ನಾಗಾಗಿತ್ತು. ನಿಮ್ಮ ಮನೇಲಿ ಏನಾದರೂ ಫಂಕ್ಷನ್ ಇತ್ತು ಅಂದರೆ ಬೇಗನೆ ರೆಡಿ ಮಾಡ್ಕೋಬೋದು. ದಯವಿಟ್ಟು ಟ್ರೈ ಮಾಡ್ತೀರಿ. ನಮಸ್ಕಾರ.